ಅಗಗಗಗಗಗ. ಕರಗಿಸು, ಊದಿಸು, ಮಂತ್ರಿಸು, ಮಾಯ ಮಾಡು. ಚಮತ್ಕಾರದ ವಿದ್ಯೆ.
ಹೌದು.
ವಿದ್ಯೆದಲ್ಲಿ ಒಂದು ಚಮತ್ಕಾರ, ಇಕಮತಿಯಲ್ಲಿ ಒಂದು ಚಮತ್ಕಾರ.
ಹೌದು, ಹೌದು.
ಮತ್ತೆ ಜೋಳಿಗೆಲ್ಲ ಹುಡುಕಾಡ್ಕೊಂತ ಬಂದ್ರೆ
ಮತ್ತೊಂದು ಬೀಜ, ಅಂಟ ಪರಂಗಿ ಬೀಜ, ಗಂಟ ಪರಂಗಿ ಬೀಜ, ಗರುಡು ಪಾತಾಳ ಬೀಜ.
ಇದು ಬೀಜ.
ಹೌದು. ಹೌದು.
ಈ ಬೀಜ ಈ ಇತ್ತನಕ್ಕೆ ಬೀಜ ಮುಟ್ಟಿಸ್ತೇನೆ, ಜಲ ತಿನ್ನ ಕರಗಿಸ್ತೇನೆ.
ಹೌದು, ಹೌದು.
ಕರಗು. ಔ, ಮತ್ತೆ ಬೇರೆ ಕಿತ್ಕೊಂಬ ಅಗ್ಬ ಹರ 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 ಹರ.
ಹಾ, ಬಾ. ಶಿವ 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 ಶಿವ, ದ್ರಾವಿಡ ಶಿವ.
ಕಾಶಿಗೆ ಹೋಗ್ಬೇಕು, ಕರ್ಮ ಕಳ್ಕೋಬೇಕು, ಪರ್ವತಿಗೆ ಹೋಗ್ಬೇಕು, ಪುಣ್ಯ ಮಾಡ್ಬೇಕಂತಾರ.
ಹೌದು.
ಮಾಡಿದ ಕರ್ಮ ತನ್ನಲ್ಲಿ ಇಟ್ಕೊಂಡು ಕಾಶಿಗೆ ಹೋದ್ರೆ ಪುಣ್ಯ ಸಿಗೋದಿಲ್ಲ.
ಪುಣ್ಯ ಸಿಗೋದಿಲ್ಲ.
ಮನೆಯಲ್ಲಿ ತಂದೆ ತಾಯಿ ಬಂಧು ಬಳಗ ಆತ್ಮೀಯರು ಏನಿರ್ತಾರೋ ಅವರಿಗೆ ಮಾತ್ರ.
ಹೌದು.
ಕಾಶಿ ವಿಶ್ವನಾಥ ಇಲ್ಲೇ ಇದ್ದಾನೆ.
ಹೌದು.
ಸ್ವಾಮಿ ವಿಶ್ವನಾಥ ಇಲ್ಲೇ ಕುಂತ್ಕೊಳ್ಳ.
ಹೌದು.
ಓ ಹೋಗು, ಮತ್ತೆ ಕರಗಿಸು, ತಿನಿಸು, ಊದಿಸು, ಮಂತ್ರಿಸು, ಮಾಯ ಮಾಡು.
ಹೌದು.
ಚಮತ್ಕಾರದ ವಿದ್ಯೆ. ನಾವೊಂದು ಯುದ್ಧ ಮಾಡಲಿಕ್ಕೆ ಚಮತ್ಕಾರದಲ್ಲಿ ಇವು
ಹಾ, ಕಲ್ಲು.
ಕಲ್ಲುಗಳು.
ಕಲ್ಲು.
ನೋಡಿದ್ರೆ ನಿಮ್ಮ ಕಡೆಗೆ ಇರ್ತಾವ.
ಕಲ್ಲು ಕಲ್ಲು ಕಲ್ಲು.
ಇರ್ತವೆ, ನದಿ ನೀರೊಳಗೆ ಇರ್ತವೆ.
ನದಿ ನೀರೊಳಗೆ ಇರ್ತಾವ.
ಹೌದು.
ಕಲ್ಲು ಸವಿಯುತ್ತೆ ನೋಡಿ ನೀರು.
ಹೌದು.
ಇದನ್ನು ಸ್ವಲ್ಪ ನುಂಗಿ ತೋರಿಸ್ತೀನಿ, ಮತ್ತೆ ನಾನು ನುಂಗಿನ ನೀವು.
ಹೌದು, ನೀವು ನುಂಗಕ್ಕೆ ಹೋಗ್ಬೇಡ್ರಿ ಮತ್ತೆ ಯಜಮಾನ, ಮತ್ತೆ ಇನ್ನೊಂದು 2 ಸಲ ಹೇಳು.
ಯಾರ ನುಂಗಿರ ಹುಡುಗರೇನು ಯಾರೆಲ್ಲ ಬಿಡು. ಮತ್ತೆ ನುಂಗಿದ್ರೆ ಆಸ್ಪತ್ರೆಗೆ ಹೋಗ್ಬೇಕು 1 ಲಕ್ಷ.
ಹೌದು, ಮೆಲ್ಲಕ್ ಮೆಲ್ಲಕ್. ಹಾ ಹಾ.
ಪೀಸ್ ಮಾಡ್ತಾರೆ ಅನ್ಸುತ್ತೆ. ಸೈಡಲ್ಲಿ ಪೀಸ್ ಮಾಡಿದ್ರೆ.
ಮೆಲ್ಲಕ್ ಮೆಲ್ಲಕ್ ಹಾ ಹಾ, ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್. ಹಾ ಹಾ.
ಆ.
ಹಾ ಹಾ, ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್.
ಹೋಗ್ ಮತ್ತೆ ನೀನು ಹೆದರಬೇಡ.
ಹೌದು.
ಹೋಗ್. ಆಹಾ.
ಮೆಲ್ಲಕ್ ಮೆಲ್ಲಕ್ ಸಿದ್ಧ ಮೆಲ್ಲಕ್ಕ.
ಇಲ್ಲ.
ಆ. ಎಲ್ಲೆದಾವ ಎಲ್ಲೆದಾವ?
ಸೈಡಲ್ಲಿ ಇದಾವೆ.
ಆ.
ಇಲ್ಲಿದಾವೆ.
ಸೈಡಲ್ಲಿ ಇದಾವೆ.
ಸೈಡಲ್ಲಿ
ಆ ಕಡೆ ಇಲ್ಲ, ಈ ಕಡೆ ಇದೆ.
ಈ ಕಡೆ ಎಲ್ಲಿದೆ?
ಆ ಕಡೆ ಇದೆ, ಒಳಗಡೆ.
ತೋರಿಸ್ಬೇಕಲ್ಲ. ಈಗ ಸ್ವಲ್ಪ ಒಂದು ಪೇಪರ್ ಮಂಟ್ ಇಟ್ಕೊಂಡು ಯಾರನ್ನ ಮಾತಾಡ್ರು ನೋಡೋಣ.
ಇಟ್ಕೊಂಡು.
ಮಾತಾಡ್ತೀರಾ?
ಪ್ರಾಕ್ಟೀಸ್ ಮಾಡಿಲ್ವಲ್ಲ.
ನಾನು ಇಟ್ಕೊಂಡು ಮಾತಾಡ್ತೇನೆ.
ಸಿದ್ಧಿ ಅದು ಇರ್ತದೆ.
ಸುಡಗಾಡು ಸಿದ್ಧಿ.
ಹೌದಾ? ಹೋಗ್ ಮತ್ತೆ. ಹಾ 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 ಹಾ.
ಹಾ, ಮೆಲ್ಲಕ್ ಮೆಲ್ಲಕ್ ಸಿದ್ಧ, ಮೆಲ್ಲಕ್ ಸಿದ್ಧ. ಆಬಾ ಆಬಾ.
ಓ ಹಾ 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 ಹ್ಮ್.
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್. ಆಬಾ ಆಬಾ.
ಓ ಹಾ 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 ಹ್ಮ್.
ಮೆಲ್ಲಕ್ ಮೆಲ್ಲಕ್ ಸಿದ್ದಯ್ಯ.
ಹ್ಮ್ ಹ್ಮ್.
ಒಂದು,
ಇಲ್ಲ, ನುಂಗಿಲ್ಲ ಕಣಮ್ಮ, ಇದು ಹೋಗ್ಲೇ ಇಲ್ಲ.
ಎರಡು, ಮೂರು.
ಹೋಗೇ ಇಲ್ಲ ಫಸ್ಟ್.
ಹಾ ಹಾ ಮೆಲ್ಲಕ್ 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 ಸಿದ್ಧ, ಮೆಲ್ಲಕ ಮೆಲ್ಲಕ್
ಗೊತ್ತಾಗುತ್ತೆ ಇಲ್ಲ ಕಣಮ್ಮ.
ನನಗೆ ಒಂಥರ ಆಗ್ತದೆ ರೋಡು.
ತೆಗಿ, ಅವಸರ ಮಾಡಬೇಡ, ಟ್ರೈನ್ ಒತ್ತೈತೆ.
ಇದು ಇಲ್ಲಿ ಗಂಟ್ಲಲ್ಲಿ ಬೀಳದೇ ಇಲ್ಲ.
ಹಾ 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 ಆ.
ಎಲ್ಲ ನಾಲ್ಗೆ ಅಡಿ, ಆ ಕಡೆ ಈ ಕಡೆ ಒಂದು ನಾಲ್ಗೆ ಅಡಿ ಇಲ್ಲಿ ಎರಡು.
ಹಾ ಹಾ ಮೆಲ್ಲಕ್ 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 ಚಿಂತ ಮೆಲ್ಲಕ.
ಗೊತ್ತಾಯ್ತಾ? ಹ್ಞೂ.
ಆ ಬಾ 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 ಬಾ, ಯಾವಾಗ ನುಂಗ್ಬಿಟ್ಟಾನ ಯಜಮಾನ್. ಬೆಳಗ್ಗೆ ಮುಂಜಾನೆ ನುಂಗಿ ಯಜಮಾನ.
ಹಾಂ, ನೋಡಿ,
ಹಾ.
ಇದೊಂದು ದಪ್ಪದ ಇಟ್ಕೊಳ್ಳಿ. ಅದು ಈ ಕಡೆ ಕೆನ್ನೆ ಸಣ್ಣ ಆಯಿತು.
ಇದೆಲ್ಲಿ?
ಆ ಬಾ, ಮತ್ತೊಂದು ಅಕ್ಕ.
ಸಣ್ಣ.
ಇವೆಲ್ಲ ಇಲ್ಲಿರ್ಬೇಕು. ಇತ್ಲಾಗ ತೆಪ್ತೆ ಅಂದ್ರೆ
ಹೌದು.
ಅದೇ ಕರೆಕ್ಟ್.
ಹೋಗ್ಬಿಡೋದೆ. ಅದು ಗಳ ಸಾಧನೆ ಅಂತ,
ಹೌದು.
ಗಳ ಸಾಧನೆ ಅಂತ.
ಜೀವ ಸಾಧನೆ, ಗಳ ಸಾಧನೆ.
ಅಷ್ಟು ದಪ್ಪದ ಇಟ್ಕೊಳ್ಳೋದು ಕಷ್ಟ.
ನೀವೊಂದು ಕಲ್ಲು ಇಟ್ಕೊಳಕ್ಕಾಗಲ್ಲ, ಹೌದಾ?
ಆಗಲ್ಲ. ಹ್ಮ್.
ಇದು ಮಹಾತ್ಮ ವಿದ್ಯೆ ಅಲ್ಲ, ಇದು ಚಾತುರ್ಯ ವಿದ್ಯೆ.
ಚಮತ್ಕಾರ, ಚಾತುರ್ಯ.
ಹೌದು, ಚಾತುರ್ಯ ವಿದ್ಯೆ.
ಹೌದು ಹೌದು ಸಿದ್ಧ.
ಇದು ಮೊದಲಿಲ್ಲಿದ್ದ ಹಳ್ಳಿ ಒಳಗೆ ಯಾವ ಇದು ಇಲ್ಲದ ಕಾರಣಕ್ಕಾಗಿ ಮಧ್ಯ ಮಧ್ಯದೊಳಗೆ ತೋರಿಸ್ತಾ ಇದ್ರು.
ಹೌದು ಹೌದು ಹೌದು
ಓಣಿ ಒಳಗೆ ಕುಂತ್ಕೊಂಡು ಅವ್ರು ಕೊಟ್ಟವ್ರು ತಗೊಂತಿದ್ರು.
ಹೌದು ಹೌದು
ಸುಡುಗಾಡು ಸಿದ್ಧರು ಅಂದರೆ ಸುಡುಗಾಡು ಹುಟ್ಟಿದಾಗ ನಿರ್ಣಯ ಆದವ್ರು ನಾವು.
ಹ್ಮ್ ಹ್ಮ್.
ಹೌದು ಹೌದು ಹೌದು
ಇವತ್ತು ಬಂದಿಲ್ಲ, ಇವತ್ತು ನಿನ್ನೆ ಮೊನ್ನೆ ಬಂದವ್ರು.
ಹೌದು ಹೌದು ಹೌದು.
ಹೌದಾ? ಇನ್ನು ಹೇಳ್ಬೇಕಂದ್ರೆ ಭಾಳ ಐತೆ.
ಹ್ಮ್.
ಸುಂಕಮ್ಮ,
ಸುಂಕಮ್ಮ ಸುಂಕಮ್ಮ.
ಗುಯ್ ಗುಯ್.
ಸುಂಕಮ್ಮನ
ಹೌದು, ಸುಂಕಮ್ಮ.
ಸುಂಕಮ್ಮ ಗುಯ್ ಗುಯ್ ಅಂತಾಳೆ.
ಆಟ ಮಾಡ್ತೀಯಾ? ಹೋಯ್ ತಾಯ್ ಹೋಯ್ ತಾಯ್.
ಹೌದು.
ಮಸ್ತೈತೆ ಮಾಡ್ಬೇಕಂದ್ರೆ ಇದ್ದಕ್ಕೆ ನೆಲೆ ಇಲ್ಲ. ಹೌದಾ? ನೀವು ನಿಮ್ಮ ಕಷ್ಟಗಳು ಏನಿದಾವೋ ನಾವು ದಾರಿ ಐತೆ. ಇಷ್ಟಂದು ಹೇಳ್ತಾ ಇದನ್ನು ಒಂದು ಕಾರ್ಯಕ್ರಮ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ನಮ್ಮ ಸ್ಕೂಲು ಉದ್ಧಾರ ಆಗಿಬಿಟ್ರೆ ಸಾಕು.
ದ್ರಾವಿಡ.
ನಾವು ಕಲೆ ನಾನೆಲ್ಲ ಭಾಳ ಇದನ್ನು ಮಾಡಿದ್ದೀನಿ, ಅದನ್ನೆಲ್ಲ ಹೇಳೋದೇನು ಬೇಡ, ಹೇಳಿದ್ರೆ ಲಾಭಿಲ್ಲ. ನೀವು ಕಣ್ಣಲ್ಲಿ ನೋಡಿದ್ದೇ ಇದೇ ನಿಜ ಅಂತ ಅಂದುಕೊಂಡು ಇಷ್ಟಂದು ಹೇಳ್ತಾ ಈ ನಮ್ಮ ದ್ರಾವಿಡ ಶಾಲೆಗೆ ದೇವರ ಅಷ್ಟೈಶ್ವರ್ಯ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರಾಗಿ ಒಳ್ಳೇದು ಮಾಡ್ಲಂತ ನಾನು ಹೇಳ್ತಾ ಇದು ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ, ಜೈ ಬೋಲ.
ಹೌದು. ದ್ರಾವಿಡ. ಈ ಕಾರ್ಯಕ್ರಮದಲ್ಲಿ ಅವಕಾಶ ನೀಡಿದ ನಮ್ಮ ಅಭಿಗೌಡ ಸರ್ ಅವರಿಗೂ ಹಾಗೂ ನಮ್ಮ ಅವಕಾಶ ನೀಡಿದ ಯಮನೂರವರಿಗೂ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಅದು ಅದು ಊದು ತಾತ.
ಈ ಕಲೆಗೆ ಕರ್ನಾಟಕ ಜನಪದ ಸುಡಗಾಡು ಸಿದ್ಧ ಕೈಚಳಕ ಎಂದು ಕರೆಯುತ್ತಾರೆ.
ಊದಿ ಊದಿ ಊದಿ.
ಅದು ನೆಪ್ರಿ ಊದಬೇಕಾಗಿ ವಿನಂತಿ.
ಹಾಂ.
ಇದು ದ್ರಾವಿಡ ಕಹಳೆ. ದ್ರಾವಿಡರು ಒಂದಾಗಲಿ, ದ್ರಾವಿಡರ ಅಸ್ಮಿತೆ ಉಳಿಯಲಿ, ಈ ಭಾಗದಲ್ಲಿ ನಮ್ಮ ಎಲ್ಲ ಬೇಡಿಕೆಗಳು ಈಡೇರಲಿ ಎಂಬ ಆಶಿಸುತ್ತಾ ಅವಕಾಶ ನೀಡಿದ ತಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.